ಮುದಾಕರಾರ್ಥಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ. ವಿಘ್ನ ವಿನಾಶಕನಾದಂತಹ ಗಣಪತಿಯನ್ನು ಸ್ಮರಿಸುವಂತಹ, ಆತನಿಗೆ ವಿಶೇಷವಾಗಿ ಸಲ್ಲಿಸುವಂತಹ ಪೂಜಾ ವ್ರತ ಅಂತ ಹೇಳಿದರೆ ಅದು ಸಂಕಷ್ಟಿ. ಸಂಕಷ್ಟಿ ವ್ರತಗಳಲ್ಲಿ ಅತ್ಯಂತ ಶ್ರೇಷ್ಠ ಸಂಕಷ್ಟಿ ವ್ರತ ಅಂತ ಹೇಳಿದರೆ ಅದು ಅಂಗಾರಕ ಸಂಕಷ್ಟಿ. ಹೌದು, ಈ ವರ್ಷದ ಅಂಗಾರಕ ಸಂಕಷ್ಟಿ ಅದು ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಕಾರಣ ಅತ್ಯಂತ ವಿಶಿಷ್ಟವಾದಂಥದ್ದು. ಹಾಗೆಯೇ ಈ ಅಂಗಾರಕ ಸಂಕಷ್ಟಿ ಶ್ರಾವಣ ಮಾಸದಂದು ಬಂದ ಕಾರಣ ಇದನ್ನು ವಾರ್ಷಿಕ ವರದ ಸಂಕಷ್ಟಿ ಅಂತ ಹೇಳಿನೂ ಕರೀತಾರೆ. ಕಾರಣ ಏನು ಅಂತ ಕೇಳಿದರೆ, ಈ ವಾರ್ಷಿಕ ವರದ ಸಂಕಷ್ಟಿ ಅಂದರೆ ಅಂಗಾರಕ ಸಂಕಷ್ಟಿ, ಮಂಗಳವಾರದ ಈ ಸಂಕಷ್ಟಿ ವರ್ಷದಲ್ಲಿ ಬರುವಂತಹ ಎಲ್ಲ ಸಂಕಷ್ಟಿಗಳಿಗೆ ಸಮ ಎನ್ನುವಂತಹ ಅಭಿಪ್ರಾಯ ಕೂಡ ಇದೆ. ಹಾಗಿದ್ದಾಗ ಈ ಸಂಕಷ್ಟಿ ವ್ರತವನ್ನು ಯಾವ ರೀತಿಯಾಗಿ ಮಾಡಬೇಕು, ಈ ಸಂಕಷ್ಟಿ ವ್ರತ ಮಾಡುವುದರಿಂದ ಏನೆಲ್ಲ ಫಲಗಳಿದೆ ಎನ್ನುವಂತಹ ವಿಚಾರವನ್ನು ನಾವು ತಿಳಿಯೋಣ. ಈ ವ್ರತ ಜೀವನದ ಅಡೆತಡೆಗಳನ್ನು ನಿವಾರಿಸಿ, ಗಣಪತಿ ಅಂತ ಹೇಳಿದರೆ ವಿಘ್ನ ವಿನಾಶಕ, ಹಾಗೆ ಜೀವನದಲ್ಲಿ ಬರುವಂತಹ ವಿಘ್ನವನ್ನು ದೂರಗೊಳಿಸಿ ಆ ದೇವತಾನುಗ್ರಹಕ್ಕೆ ಪಾತ್ರರಾಗಬೇಕಾದರೆ ಈ ವ್ರತವನ್ನು ಮಾಡುವಂಥದ್ದು ಅತ್ಯಗತ್ಯ. ಹಾಗೆ ದೋಷವನ್ನು ನಿವಾರಿಸಿ, ಹಾಗೆ ಮಂಗಳ ಗ್ರಹದ ದೋಷ ಏನಾದರೂ ಇದ್ದರೆ ಅದನ್ನೂ ನಿವಾರಿಸಿ ಕೂಡ ಜೀವನದಲ್ಲಿ ಸಮೃದ್ಧಿಯನ್ನು ಒದಗಿಸಿಕೊಡುವಂತಹ ವಿಚಾರ ಈ ಸಂಕಷ್ಟಿ ವ್ರತಕ್ಕಿದೆ. ಹಾಗಿದ್ದಾಗ ಈ ಸಂಕಷ್ಟಿ ಆರಂಭವಾಗುವ ತಿಥಿ ಯಾವುದು, ಹಾಗೆ ಮುಕ್ತಾಯಗೊಳ್ಳುವ ತಿಥಿ ಯಾವ ರೀತಿಯಾಗಿ ವ್ರತ ಮಾಡುವುದು ಅನ್ನೋದನ್ನು ನೋಡುವುದಾದರೆ, ಆಗಸ್ಟ್ 12ನೇ ತಾರೀಕು ಬೆಳಿಗ್ಗೆ ಚಂದ್ರಾಸ್ತಮಾನದ ಕಾಲ 6:15ಕ್ಕೆ ಸರಿಯಾಗಿ ಈ ವ್ರತದ ಸಮಯ ಆರಂಭ ಆದರೆ ತಿಥಿ ಇರುವಂಥದ್ದು ಸೂರ್ಯೋದಯದ ಬಳಿಕ 8:40. ಹಾಗೆಯೇ ಮಾರನೇ ದಿನ ಅಂದರೆ ಆಗಸ್ಟ್ 13ಕ್ಕೆ ಬೆಳಿಗ್ಗೆ 6:35ಕ್ಕೆ ಸರಿಯಾಗಿ ಈ ಸಂಕಷ್ಟಿ ತಿಥಿ ಪೂರ್ಣಗೊಳ್ತದೆ. ಈ ವ್ರತವನ್ನು ಯಾವ ರೀತಿಯಾಗಿ ಮುಕ್ತಾಯಗೊಳಿಸ್ಬೋದು ಅಂತ ಕೇಳಿದರೆ, ಚಂದ್ರ ಉದಯದ ಬಳಿಕ ಸಂಜೆ 9:18ಕ್ಕೆ ಸರಿಯಾಗಿ ದೇವರಿಗೆ ಅರ್ಪಿಸಿದಂತಹ ಫಲಾಹಾರವನ್ನು ಸೇವಿಸುವುದರ ಮೂಲಕ ಸಂಕಷ್ಟಿಯ ವ್ರತವನ್ನು ಮುರಿಸ್ಬೋದು. ಹಾಗಿದ್ದಾಗ ಈ ಸಂಕಷ್ಟಿ ವ್ರತದ ಪಾಲನೆ ಹೇಗೆ ಎನ್ನುವಂತಹ ವಿಚಾರಕ್ಕೆ ಕಿವಿಯಾಗುವುದಾದರೆ, ಬೆಳಿಗ್ಗೆ ಸೂರ್ಯೋದಯದ ಮೊದಲು ಎದ್ದು ಸ್ನಾನವನ್ನು ಮಾಡಿ ಶುಭ್ರ ಬಟ್ಟೆಯನ್ನು ಧರಿಸಿ, ಆ ದಿನ ಹಳದಿ ಹಾಗೆಯೇ ಕೇಸರಿ ಅಥವಾ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಉತ್ತಮ. ಕಾರಣ ಇದು ಮಂಗಳ ಗ್ರಹಕ್ಕೆ ಅತ್ಯಂತ ಪ್ರಿಯವಾದಂತಹ ಬಣ್ಣಗಳಾಗಿರ್ತದೆ. ಹಾಗೆಯೇ ಸ್ನಾನ ಮಾಡಿದ ಬಳಿಕ ಆ ದೇವರ ಮೂರ್ತಿಯನ್ನು ಇಟ್ಟು ಮನೆಯಲ್ಲಿ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಆ ಗಣಪತಿಗೆ ಪ್ರಿಯವಾದಂತಹ 21 ಗರಿಕೆ ಹುಲ್ಲನ್ನು ಅರ್ಪಿಸಿ. ಈ 21 ಗರಿಕೆ ಹುಲ್ಲು ಯಾಕೆ ಎನ್ನುವಂತಹ ವಿಚಾರವನ್ನು ನಾನು ಈಗಾಗಲೇ ನಮ್ಮ Samskara Surabhi ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೇವೆ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೇವೆ, ಗೊತ್ತಿಲ್ಲದವರು ನೋಡಿ ತಿಳ್ಕೊಳ್ಬೋದು. ಹಾಗೆ ಈ ಗರಿಕೆಯ ಜೊತೆಗೆ ಕೆಂಪು ಹೂ ಹಾಗೆ ಬೆಲ್ಲ ಬಾಳೆಹಣ್ಣಿನ ನೈವೇದ್ಯವನ್ನು ಮಾಡಿ ಆ ಗಣಪತಿಗೆ ಅರ್ಪಿಸ್ಬೋದು. ಇದನ್ನು ಹೊರತುಪಡಿಸಿ ನಿರ್ಜಲ ಉಪವಾಸ ಅಥವಾ ಫಲಾಹಾರವನ್ನು ಸೇವಿಸಿ ಉಪವಾಸವನ್ನು ಮಾಡಬಹುದು. ನಮ್ಮ ಶಕ್ತಿಗನುಸಾರವಾಗಿ ನಾವು ವ್ರತವನ್ನು ಮಾಡಬೇಕಾಗ್ತದೆ. ಸೂರ್ಯೋದಯದಿಂದ ಹಿಡಿದು ಚಂದ್ರೋದಯದವರೆಗೆ ಈ ಉಪವಾಸವನ್ನು ಮಾಡಬೇಕಾಗ್ತದೆ. ಈ ದಿನ ನಾವು ಶ್ಲೋಕವನ್ನು ಹೇಳುವುದಾದರೆ ಓಂ ಕ್ರಾಂ ಕ್ರೀಂ ಕ್ರಂ ಸಹ್ ಭೌಮಾಯ ನಮಃ ಎನ್ನುವಂತಹ ಶ್ಲೋಕವನ್ನು ಹೇಳಿ ಈ ವ್ರತವನ್ನು ಮಾಡ್ಬೋದು. ಹಾಗೆಯೇ ಆರಂಭ ಮಾಡುವಂತಹ ಹೊತ್ತಿನಲ್ಲಿ ಆ ದೇವರಿಗೆ ಸಂಕಲ್ಪವನ್ನು ಮಾಡಿ, ನಾನು ಯಾವ ರೀತಿಯಾಗಿ ವ್ರತ ಮಾಡ್ತೇನೆ, ಯಾವ ನೈವೇದ್ಯವನ್ನು ಅರ್ಪಿಸ್ತೇನೆ, ಮನಸ್ಸಿನ ಇಷ್ಟಗಳೇನಿದೆ ಅದನ್ನು ತಿಳಿಸಿ ಸಂಕಲ್ಪವನ್ನು ಮಾಡಿ ವ್ರತವನ್ನು ಆರಂಭಿಸುವಂಥದ್ದು. ಹಾಗೆ ದೇವರಿಗೆ ಇಟ್ಟಂತಹ ಪ್ರಸಾದವನ್ನು ಸಂಜೆ ಚಂದ್ರೋದಯದ ಬಳಿಕ, ಅಂದರೆ ಗಂಟೆ ರಾತ್ರಿ 9:18ಕ್ಕೆ ಸರಿಯಾಗಿ ಚಂದ್ರನನ್ನು ಆ ಆಕಾಶದಲ್ಲಿ ನೋಡಿ ಆ ಪೂರ್ಣ ಚಂದ್ರನಲ್ಲಿ ಅನುಗ್ರಹವನ್ನು ಪ್ರಾರ್ಥಿಸಿ ನಾವು ಈ ಉಪವಾಸವನ್ನು ಮುರಿಯಬಹುದು. ದೇವರಿಗಿಟ್ಟಂತಹ ಪ್ರಸಾದವನ್ನು ಸ್ವೀಕರಿಸಿ ಮನಸಾರ ಆ ಭಗವಂತನಿಗೆ ಎಲ್ಲವನ್ನು ಸಮರ್ಪಿಸಿ, ಸರ್ವ ಕರ್ಮವನ್ನು ಆತನಿಗೆ ಸಮರ್ಪಿಸಿ ಈ ಸಂಕಷ್ಟಿ ವ್ರತವನ್ನು ಸಂಪನ್ನಗೊಳಿಸ್ಬೋದು. ಹಾಗೆಯೇ ಈ ಗಣಪತಿಯ ಕಥೆಯನ್ನು ಕೇಳುವುದರ ಮೂಲಕ ಈ ಸಂಕಷ್ಟಿಯ ವ್ರತವನ್ನು ಇನ್ನಷ್ಟು ಶ್ರೇಷ್ಠಗೊಳಿಸ್ಬೋದು. ಹಾಗಾಗಿ ಎಲ್ಲರೂ ಈ ಅಂಗಾರಕ ಸಂಕಷ್ಟಿ ವ್ರತವನ್ನು ಮಾಡುವಂಥವರಾಗೋಣ. ಬರುವಂತಹ ವಿಘ್ನಗಳೇನಿದೆ ಅದೆಲ್ಲವನ್ನು ಕೂಡ ಭಗವಂತ ದೂರಗೊಳಿಸಲಿ, ಈ ದೇಶಕ್ಕೆ, ಈ ಜೀವಕ್ಕೆ, ಹಾಗೆ ಇಡೀ ಸಮಾಜಕ್ಕೆ ಒಳಿತನ್ನು ಮಾಡಲಿ ಎನ್ನುವಂತಹ ವಿಚಾರವನ್ನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಸರ್ವ ಕರ್ಮಫಲವನ್ನು ಆತನಿಗೆ ಅರ್ಪಿಸ್ತಾ ಈ ಸಂಕಷ್ಟಿ ವ್ರತವನ್ನು ನಾವೆಲ್ಲರೂ ಪಾಲಿಸುವಂಥವರಾಗೋಣ ಅಂತ ಹೇಳ್ತಾ ಧನ್ಯವಾದ. ರಾಮ್ ರಾಮ್.